ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಬರೋಣ. ಹಸ್ತಿನಾವತಿಯಲ್ಲಿ ಒಂದು ವಿಷಮ ಪರಿಸ್ಥಿತಿ ಬಂದು ಒದಗಿರುತ್ತೆ. ಆ ಒಂದು ಸಾಮ್ರಾಜ್ಯಕ್ಕೆ ರಾಜ ಇರೋದಿಲ್ಲ, ಅದನ್ನು ಮುಂದುವರ್ಸೋಕ್ಕೆ ಬೇಕಾದಂತಹ ವಾರಸುದಾರರು ಕೂಡ ಅಲ್ಲಿ ಯಾರೂ ಇರೋದಿಲ್ಲ. ಇದ್ದ ವಾರಸುದಾರ ಅಂದರೆ ಭೀಷ್ಮ, ಆದರೆ ಅವನು ಮದುವೆ ಆಗೋದಿಲ್ಲ, ಸಿಂಹಾಸನವನ್ನು ಏರೋದಿಲ್ಲ ಅಂತ ಕೂಡ ಒಂದು ಪ್ರತಿಜ್ಞೆಯನ್ನು ಮಾಡಿಬಿಟ್ಟಿರ್ತಾನೆ. ಈಗ ಆ ಪ್ರತಿಜ್ಞೆಯನ್ನು ಮುರಿದು ನೀನು ಮದುವೆ ಆಗುವ ಸಿಂಹಾಸನವನ್ನು ಏರು ಅಂದರೆ ಅವನದಕ್ಕೆ ಒಪ್ಪೋದಿಲ್ಲ. ಹೋಗಲಿ, ಆ ವಿಧವೆ ರಾಣಿಯರಿಗೆ ನಿಯೋಗವನ್ನು ಮಾಡಿ ಅವರ ಸಂತಾನ ಮುಂದುವರಿಸೋ ಹಾಗೆ ಮಾಡು ಅಂತ ಕೂಡ ಭೀಷ್ಮನನ್ನು ಕೇಳ್ಕೊಳ್ತಾರೆ. ಅವನು ಯಾವುದಕ್ಕೂ ಒಪ್ಪೋದಿಲ್ಲ. ನಿಯೋಗ ಮತ್ತು ಮದುವೆ ಎರಡು ಬೇರೆ ಅಲ್ಲ, ಹಾಗಾಗಿ ನಾನು ನನ್ನ ಧರ್ಮಕ್ಕೆ ವಿರುದ್ಧವಾಗಿ ನಡ್ಕೊಂಡಂಗಾಗತ್ತೆ, ದಯವಿಟ್ಟು ಇದನ್ನು ಹೇಳಬೇಡಿ ಅಂತೇಳಿ ಹೇಳ್ತಾನೆ. ಆಗ ಸತ್ಯವತಿಗೆ ಇವನ ಮಾತಿನಿಂದ ಬೇಜಾರಾಗತ್ತೆ. ಸರಿ, ಇನ್ನು ನನಗೆ ಈ ಸ್ಥಳ ಇರೋದೇ ಇಲ್ಲ, ಜಾಗ ಇರೋದಿಲ್ಲ ಇಲ್ಲಿ. ಏಕೆ ಅಂತಂದರೆ ಇಲ್ಲಿ ಶಂತನುವಿನ ಒಂದು ವಂಶದವರು ಯಾರೂ ಕೂಡ ರಾಜ್ಯ ಆಳೋ ಲಕ್ಷಣಗಳು ಕಾಣ್ತಾ ಇಲ್ಲ. ನಾನಿನ್ನು ಗೋಧೂಳಿ ಆಶ್ರಮಕ್ಕೆ ಹೋಗ್ಬಿಟ್ಟು ಅಲ್ಲಿ ನನ್ನ ಕಾಲವನ್ನು ಕಳ್ಕೊಳ್ತೀನಿ, ಜೊತೆಗೆ ಈ ರಾಜಕುಮಾರಿಯರನ್ನು ಕೂಡ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿಬಿಟ್ಟು ತನ್ನ ನಿರ್ಧಾರವನ್ನು ಹೇಳ್ತಾಳೆ. ಆಗ ಅಲ್ಲಿದ್ದವ್ರಿಗೆಲ್ಲರಿಗೂ ಆತಂಕ ಆಗುತ್ತೆ. ಏಕೆ ಅಂತಂದರೆ ಆಕೆಯನ್ನು ಹಸ್ತಿನಾವತಿಯ ಭಾಗ್ಯದೇವತೆ ಅಂತ ಪ್ರತಿಯೊಬ್ಬರು ಕೂಡ ಭಾವಿಸ್ಕೊಂಡಿರ್ತಾರೆ. ಇನ್ನು ಆಕೆ ಈ ನಗರವನ್ನು ತ್ಯಜಿಸಿ ಹೋದರೆ ತಮ್ಮ ಗತಿ ಏನು ಅನ್ನೋ ಯೋಚನೆ ಪ್ರತಿಯೊಬ್ಬರಿಗೂ ಕೂಡ ಬರಲಿಕ್ಕೆ ಪ್ರಾರಂಭ ಆಗುತ್ತೆ. ಆಗ ಆಕೆ ಅಲ್ಲಿಂದ ಎದ್ದು ಹೋಗ್ಬಿಡ್ತಾಳೆ. ಅಲ್ಲಿ ಉಳಿದಿದ್ದ ಇತರ ಹಿರಿಯರು ಪ್ರತಿಯೊಬ್ಬರು ಕೂಡ ಯೋಚನೆ ಮಾಡ್ತಾರೆ, ಮತ್ತು ಏನು ಮಾಡಬಹುದು ಅಂತ ಹೇಳಿಬಿಟ್ಟು. ಆಗ ಆ ರಾಜಪುರೋಹಿತನಾದಂತಹ ವಿಭೂತಿಯ ತಂದೆ ಬ್ರಹ್ಮಿಷ್ಠ ಅಂತಿರ್ತಾನೆ, ಅವನು ಹೇಳೋಕ್ಕೆ ಶುರು ಮಾಡ್ತಾನೆ. ನೋಡಿ, ನೀವು ಚಕ್ರವ್ಯೂಹದೊಳಗೆ ಸಿಕ್ಕಿಕೊಂಡು ದಾರಿ ತಪ್ಪೋ ಹಾಗೆ ಆಡಬೇಡಿ, ನನಗೆ ನೇರ ಉತ್ತರವನ್ನು ನೀವೆಲ್ಲರೂ ಹೇಳಿ. ಕಾಶಿ ರಾಜಕುಮಾರಿಯರು ನಿಯೋಗದ ಮುಖಾಂತರ ಪುತ್ರರನ್ನು ಪಡೆಯೋದು ನಿಮಗೆ ಇಷ್ಟ ಇದೆಯೋ ಇಲ್ವೋ ಅಂತ ಕೇಳ್ತಾನೆ. ಆಗ ಗಾಂಗೇಯ ಮತ್ತು ಇತರರು ಕೂಡ ಸಮ್ಮತಿ ಸೂಚಿಸ್ತಾರೆ. ಆಗ ವಿಭೂತಿ ಕೂಡ ಹೇಳ್ತಾನೆ, ನಾವಾಗಲೇ ಸಮ್ಮತಿ ಕೊಟ್ಟಿದ್ದೀವಿ, ಆದರೆ ರಾಜ್ಕುಮಾರ ಗಾಂಗೇಯ ಮಾತ್ರ ಇದಕ್ಕೆ ಒಪ್ಪಿಲ್ಲ ಅಂತ ವಿಭೂತಿ ಹೇಳ್ತಾನೆ. ಆಗ ಈ ಬ್ರಹ್ಮಿಷ್ಠ ಹೇಳ್ತಾನೆ, ನಿಮಗೆ ಮುಂದೆ ಏನು ವಿಪತ್ತು ಬರುತ್ತೆ ಅನ್ನೋ ಒಂದು ಅರಿವು ಇದೆ, ನೀವು ಹೇಡಿಗಳು, ಅದನ್ನು ನೀವು ಎದುರಿಸಲಾರಿರಿ. ಈಗ ಈ ಕುರುಕುಲ ನಿಯೋಗವನ್ನು ಒಪ್ಕೊಳ್ಳುತ್ತಾ ಅಂತ ಹೇಳಿ ಅಂಥೇಳಿ ಮತ್ತೆ ಕೇಳ್ತಾನೆ. ಆಗ ಅವರು ಏನು ಉತ್ತರ ಕೊಡದೆ ಬರೀ ಒಣನಗೆಯನ್ನು ನಗುತ್ತಾರೆ. ಆಗ ಮಹಾಬಾಹು ಹೇಳ್ತಾನೆ, ಮೊದಲಿಗೆ ಕುರುಗಳು ನಿಯೋಗವನ್ನು ಪ್ರತಿಭಟಿಸ್ತಾರೆ, ಆದರೆ ಕೊನೆಗೆ ಅದನ್ನು ಒಪ್ಕೋತಾರೆ. ಇವನ ಮಾತನ್ನು ಕೇಳಿ ಮುದುಕ ಬ್ರಹ್ಮಿಷ್ಠನಿಗೆ ನಗು ಬರುತ್ತೆ. ಏಕೆಂದರೆ ಮಲ ಅಣ್ಣನಿಂದ ನಿಯೋಗಕ್ಕೆ ಒಪ್ಕೊಳ್ಳೋದು ಕೂಡ ಇವ್ರಿಗೆ ಒಪ್ಕೊ ಆಗ್ತಾ ಇಲ್ಲ. ಅಂಥದ್ರಲ್ಲಿ ಒಬ್ಬ ಮಾತೃ ಬಂಧುವಿನ ನಿಯೋಗವನ್ನು ಇವರು ಒಪ್ಕೊತಾರಾ ಅಂತ. ಅಂದರೆ ಮಾತೃ ಬಂಧು ಅಂದರೆ ತಾಯಿಯ ಕಡೆ ಬಂಧುಗಳು ಯಾರಾದರೂ ನಿಯೋಗವನ್ನು ಮಾಡಬಹುದಾ ಅಂತ ಹೇಳಿಬಿಟ್ಟು ಬ್ರಹ್ಮಿಷ್ಠ ಯಾರನ್ನು ಕುರಿತು ಹೇಳ್ತಾ ಇದ್ದಾನೆ ಅನ್ನೋದು ಎಲ್ಲರಿಗೂ ಅರ್ಥ ಆಗೋಗುತ್ತೆ, ಎಲ್ಲರೂ ತಲೆ ಅಲ್ಲಾಡಿಸ್ತಾರೆ. ಆದರೆ ಗಾಂಗೇಯನಿಗೆ ಮಾತ್ರ ಬ್ರಹ್ಮಿಷ್ಠ ಏನಿದು ಹೇಳಿರೋದು ಅಂತೇಳ್ಬಿಟ್ಟು ಅವನ ಹೊಸ ಉಪಾಯದ ಬಗ್ಗೆ ಚರ್ಚಿಸೋ ಕುತೂಹಲವನ್ನು ತೋರಿಸ್ತಾನೆ. ಆಗ ಅವನು ಹೇಳ್ತಾನೆ, ನೋಡಿ, ಕುರುಕುಲದಲ್ಲಿರೋ ಎಲ್ಲ ಗುಂಪಿನವರು ಒಬ್ಬ ಮಾತೃಬಂಧುವಿಗೆ ಹುಟ್ಟಿದ ಈ ಕುರು ಸಂತಾನವನ್ನು ಶಂತನು ಚಕ್ರವರ್ತಿಯ ಉತ್ತರಾಧಿಕಾರಿ ಅಂತ ಒಪ್ಕೋತಾರ ಅಂತ ಪ್ರತಿಯೊಬ್ಬರನ್ನು ಕೇಳ್ತಾನೆ. ಆಗ ಆಚಾರ್ಯ ವಿಭೂತಿ ಕುರು ಪ್ರಮುಖರ ಕಡೆಗೂ ಕೂಡ ತಿರುಗ್ತಾನೆ. ಅವ್ರು ಹೇಳಿದ್ದು ನಿಮ್ಗೆ ಅರ್ಥ ಆಯಿತು ಅಂತ ಅನಿಸುತ್ತೆ ಅಲ್ವಾ? ಅಂದರೆ ಹಸ್ತಿನಾಪುರದ ಪ್ರಭುಗಳು ಶಂತನು. ಈ ಶಂತನು ಚಕ್ರವರ್ತಿಯ ದಾಯಾದಿಗಳು ಯಾರೂ ನಿಯೋಗ ಮಾಡಲಿಕ್ಕೆ ಆಗೋದಿಲ್ಲ, ಆ ರಕ್ತವನ್ನು ಹಂಚಿಕೊಂಡು ಹುಟ್ಟೋದಿಲ್ಲ. ಆದರೆ ಈಗ ಅಂದರೆ ಈ ಮಾತೃವಿನ ಅಂದರೆ ಸತ್ಯವತಿಯ ಕಡೆಯವರು ಯಾರಾದರೂ ನಿಯೋಗವನ್ನು ಮಾಡಿದ್ರೆ ಅವರು ಈ ವಂಶಕ್ಕೆ ಸೇರಿದವರು, ನೇರ ಸಂತಾನದವರು ಆಗೋದಿಲ್ಲ. ಏಕೆಂದರೆ ಆಕೆ ಮದುವೆ ಮಾಡಿಕೊಂಡು ಕುರುಕುಲಕ್ಕೆ ಸೇರ್ಕೊಂಡ್ಬಿಟ್ಟಿದ್ದಾಳೆ. ಈಗ ಆಕೆ ಕಡೆಯವರು ಯಾರಾದರೂ ನಿಯೋಗ ಮಾಡಿದ್ರೆ ಆ ಸಂತಾನವನ್ನು ಕುರುಕುಲದವರು ಒಪ್ಕೊತಾರ ಅಂತ ಮತ್ತೆ ಕೇಳ್ತಾನೆ. ಗೊತ್ತಿಲ್ಲ, ಇದನ್ನು ಹೇಳೋದು ಸ್ವಲ್ಪ ಕಷ್ಟ ಅಂತ ಮಹಾಬಾಹು ಹೇಳ್ತಾನೆ. ಆಗ ಆ ವಿಭೂತಿ ಮತ್ತು ಬ್ರಹ್ಮಿಷ್ಠ ಇಬ್ಬರಿಗೂ ಕೂಡ ಅರ್ಥವಾಗುತ್ತೆ, ಇವರು ಸುಲಭವಾಗಿ ಇದನ್ನೆಲ್ಲ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿಬಿಟ್ಟು. ಆಗ ಅವನು ಹೇಳ್ತಾನೆ, ಇವರು ಹಠವಾದಿ ಮೂರ್ಖರು, ಇವ್ರಿಗೆ ನಾವು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ, ಇವ್ರಿಗೆ ನಮಗೆ ಇವ್ರಿಗೆ ಹೇಳ್ತಕ್ಕಂತಹ ಮಾತುಗಳು ಇನ್ನೇನು ಉಳ್ಕೊಂಡಿಲ್ಲ, ಸರಿ ಇನ್ನು ನಾವು ಹೊರಟುಬಿಡೋಣ. ಈ ಗಾಂಗೇಯ ತನ್ನ ಪ್ರತಿಜ್ಞೆಯ ಹಾಗೆಯೇ ಅವನ ಮದುವೆನೂ ಆಗದೇ ಇರಲಿ, ಮಕ್ಕಳನ್ನು ಮಾಡಿಕೊಳ್ಳದೆ ಅವನಿಗೆ ಹೇಗೆ ಬೇಕೋ ಹಾಗಿರಲಿ. ಇನ್ನು ಮಾತೆ ಹಸ್ತಿನಾವತಿಯನ್ನು ಬಿಟ್ಟು ಹೋಗ್ತೀನಿ ಅಂತ ಹೊರಟಿದ್ದಾಳೆ, ಆಕೆನೂ ಹೊರಟು ಬಿಡಲಿ. ಇನ್ನು ಈ ಕುರುಗಳು ತಮ್ಮ ತಮ್ಮಲ್ಲಿ ಅದು ಏನು ಬೇಕೋ ಅದು ಹೊಡ್ಕೊಂಡು ಏನು ಬೇಕೋ ಅದು ಮಾಡಿಕೊಳ್ಳಿ ಅಂತ ಹೇಳಿಬಿಟ್ಟು, ಸರಿ ಇನ್ನು ನಾವು ಇಲ್ಲಿಂದ ಹೊರಟು ಬಿಡೋಣ, ಇನ್ನು ನಮ್ಮ ಬುದ್ ಬುದ್ಧಿವಾದವನ್ನು ಇವ್ರ್ಯಾರು ಕೇಳೋದಿಲ್ಲ ಅಂತ ಅಂದಮೇಲೆ ನಾವು ಯಾಕೆ ಇಲ್ಲಿರಬೇಕು ಅಂತ ಹೇಳಿಬಿಟ್ಟು ಆ ಮುದಿಯ ಬ್ರಹ್ಮಿಷ್ಠ ಏನು ಮಾಡ್ತಾನೆ, ಮಗನನ್ನು ಎಬ್ಬಿಸೋಕ್ಕೆ ಹೊರಡ್ತಾನೆ, ನಡಿ ಇಲ್ಲಿಂದ ಹೊರಟು ಬಿಡೋಣ ಅಂತ ಹೇಳ್ಬಿಟ್ಟು. ಆಗ ಭೀಷ್ಮ ಹೇಳ್ತಾನೆ, ಆಚಾರ್ಯರೇ ಹೊರಟು ಹೋಗಬೇಡಿ, ಕುರುಗಳಿಗೆ ನಾನು ಸಮಾಧಾನ ಮಾಡ್ತೀನಿ, ಈಗ ಪರಿಸ್ಥಿತಿ ಬಹಳ ವಿಷಮ ಪರಿಸ್ಥಿತಿ ಆಗಿದೆ ಅಂತ ಹೇಳಿಬಿಟ್ಟು. ಆಗ ಬ್ರಹ್ಮಿಷ್ಠ ಹೇಳ್ತಾನೆ, ನೋಡು, ಒಂದು ಮಾತನ್ನು ನೆನಪಿಟ್ಕೊ ನೀನು, ಹಸ್ತಿನಾವತಿಯ ಬಲ ಯಾವತ್ತೂ ಕುಂದಬಾರದು, ನೀನು ಧರ್ಮರಕ್ಷಕನಾಗಿ ಉಳಿಲೇಬೇಕು, ಅದು ಅಂದರೆ ನನ್ನ ಸಲಹೆಯನ್ನು ನೀನು ಒಪ್ಕೊಳ್ಳೇಬೇಕು. ನೀನು ಒಪ್ಕೊಳ್ಳಲಿಲ್ಲ ಅಂತಂದರೆ ನರಕಕ್ಕೆ ಹೋಗೋದನ್ನು ಯಾರೂ ತಪ್ಪಿಸೋಕ್ಕೆ ಸಾಧ್ಯವೇ ಇಲ್ಲ. ಏಕೆಂದರೆ ಯಾವ ರೀತಿಯಲ್ಲೂ ಈ ಒಂದು ವಂಶಕ್ಕೆ ಸಂತಾನವೇ ಇಲ್ದಂಗೆ ಆಗತ್ತೆ. ನರಕದ ದ್ವಾರ ಅಗಲವಾಗಿ ತೆಗೆದಿದೆ, ನೀವು ಯಾರು ಬೇಕಾದರೂ ಅಲ್ಲಿ ಹೋಗಬಹುದು ಅಂತ ಬ್ರಹ್ಮೇಶ ಸಿಟ್ಟಿನಿಂದ ಹೇಳ್ತಾನೆ. ಆಗ ಗಾಂಗೇಯ, ಇಲ್ಲ, ನಿಮ್ಮ ಮಾತನ್ನು ನಾವು ಒಪ್ಕೋತೀವಿ ಅಂತೇಳಿ ಹೇಳ್ತಾನೆ. ಆಯಿತು, ನೀನೇನೋ ಒಪ್ಕೊಂಡೆ, ಆದರೆ ನಿಮ್ಮಮ್ಮ ಒಪ್ಕೊತಾಳ, ಜೊತೆಗೆ ನಿಮ್ಮ ಅಮ್ಮನ ಬಂದು ಒಪ್ಕೋತಾನ, ತೀರ್ಮಾನ ನಿಮಗೆ ಸೇರಿದ್ದು, ನಮ್ಮದಲ್ಲ, ನಾನು ಒಂದು ಸೂಚನೆಯನ್ನು ಕೊಟ್ಟಿದ್ದೀನಿ ಅಷ್ಟೇ ಅಂತ ಹೇಳಿಬಿಟ್ಟು ಬ್ರಹ್ಮಿಷ್ಠ ಹೇಳ್ತಾನೆ. ದ್ವೈಪಾಯನ ಕೊಠಡಿಗೆ ಹಿಂತಿರುಗಿ ಬರ್ತಾನೆ. ಅಂದರೆ ಅವನ ತಾಯಿ ಕರೆದಿದ್ಲು ಅಂತ ಹೋಗಿರ್ತಾನಲ್ಲ, ಸರಿ ಅವನು ಏನು ಹೇಳ್ತಾನೋ ಕೇಳಬೇಕು ಅಂತ ಎಲ್ಲರೂ ಕಾಯ್ತಾ ಇರ್ತಾರೆ. ಆಗ ಅವನು ಹೇಳ್ತಾನೆ, ಏನಿಲ್ಲ, ನಾಳೆ ಮಧ್ಯಾಹ್ನ ಗೋಧೂಳಿ ಆಶ್ರಮಕ್ಕೆ ಪ್ರಯಾಣ ಮಾಡೋಣ, ಅದಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡು ಅಂತ ಹೇಳಿಬಿಟ್ಟು ತಾಯಿ ಕೌಂಡಿನ್ಯನಿಗೆ ಅಪ್ಪಣೆ ಮಾಡಿದಾಳೆ ಅಂತ ಹೇಳಿಬಿಟ್ಟು. ಆಗ ಮಹಾಬಾಹು ಹೇಳ್ತಾನೆ, ಆಕೆ ಮನಸ್ಸನ್ನು ತಿರುಗಿಸೋಕ್ಕೆ ಸಾಧ್ಯ ಇಲ್ವಾ, ಆಕೆ ಹಸ್ತಿನಾವತಿಯನ್ನು ಬಿಟ್ಟು ಹೋಗದ ಹಾಗೆ ತಡೆಯೋಕ್ಕೆ ಆಗ್ತಾ ಇಲ್ವಾ ಅಂತ ಮಹಾಬಾಹು ಕೇಳ್ತಾನೆ. ಇಲ್ಲ ಅಂತ ದ್ವೈಪ ಹೇಳ್ತಾನೆ. ಆಗ ಗಾಂಗೇಯ ಹೇಳ್ತಾನೆ, ದ್ವೈಪ್ರೆ, ನೀವು ಆಕೆ ಮನಸ್ಸನ್ನು ತಿರುಗಿಸಿ ಒಲಿಸ್ಬೇಕು, ನೀವು ಆಕೆ ಇಲ್ಲೇ ಇರೋ ಹಾಗೆ ನೀವು ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ದ್ವೈಪ ಹೇಳ್ತಾನೆ, ರಾಜ್ಕುಮಾರ, ನಿನಗೂ ಗೊತ್ತು ನನಗೂ ಗೊತ್ತಿದೆ, ಒಂದು ಸಲ ಅಮ್ಮ ಮನಸ್ಸು ಮಾಡಿದ್ಮೇಲೆ ಆಕೆಯನ್ನು ತಿರುಗಿಸೋಕ್ಕೆ ಸಾಧ್ಯನೇ ಇಲ್ಲ ಅಂತ ಒಂದು ಸಂದೇಶವನ್ನು ಆಕೆ ಹೇಳಿದ್ದಾಳೆ. ಅದೇನು ಅಂತಂದರೆ, ನನ್ನ ಮನಸ್ಸನ್ನು ಒಲಿಸೋಕ್ಕೆ ನೀವು ಪ್ರಯತ್ನ ಮಾಡಬೇಡಿ, ಆರ್ಯಪುತ್ರನನ್ನು ಕುರುಕುಲವನ್ನು ಸಂತೋಷಪಡಿಸೋಕ್ಕೋಸ್ಕರ ನಾನು ಹಸ್ತಿನಾಪುರಕ್ಕೆ ಬಂದೆ, ಈಗ ಇಲ್ಲಿದ್ದು ಅವರು ಸಂತೋಷರಹಿತರಾಗಿ ಇರೋದನ್ನು ನೋಡೋಕ್ಕೆ ನನ್ನ ಕೈಲಿ ಸಾಧ್ಯ ಇಲ್ಲ, ಹಾಗಾಗಿ ನಾನು ಹೊರಟು ಬಿಡ್ತೀನಿ ಅಂತೇಳಿ ಹೇಳಿದ್ಲು ಅಮ್ಮ ಅಂತೇಳಿ ಹೇಳ್ತಾನೆ. ಆಗ ವಿಭೂತಿ ಹೇಳ್ತಾನೆ, ನಾವು ಒಂದು ದಾರಿಯನ್ನು ಕಂಡುಹಿಡ್ದಿದ್ದೀವಿ, ಅದರಿಂದ ಗಾಂಗೇಯ ತನ್ನ ಪ್ರತಿಜ್ಞೆಯನ್ನು ಮುರಿಬೇಕಾದ್ದು ಇಲ್ಲ, ತಾಯಿ ಹಸ್ತಿನಾವತಿಯನ್ನು ಬಿಡೋದು ಬೇಕಿಲ್ಲ ಅಂತ ವಿಭೂತಿ ಹೇಳ್ತಾನೆ. ಆಗ ದ್ವೈಪ ವ್ಯಂಗ್ಯವಾಗಿ, ಆಹಾ, ಅದ್ಭುತವಾದ ಉಪಾಯ, ಏನದು ಅಂತ ಕೇಳ್ತಾನೆ. ಇಲ್ಲ, ಪರಮಪೂಜ್ಯ ಮಾತನ್ನು ಇಲ್ಲಿಗೆ ಬರಲಿ, ಆಕೆ ಮುಂದೆಯೇ ಈ ಉಪಾಯವನ್ನು ಹೇಳ್ತೀನಿ ಅಂತ ವಿಭೂತಿ ಹೇಳ್ತಾನೆ. ದ್ವೈಪ ಹೊರಗಡೆ ಹೋಗ್ತಾನೆ. ಸ್ವಲ್ಪ ಹೊತ್ತಲ್ಲೇ ತಾಯಿನ ಕರ್ಕೊಂಡು ಬರ್ತಾನೆ. ಆಕೆ ಹಿಂದೆಯೇ ವಟಿಕಾ ಮತ್ತು ದಾವಿಯರು ಕೂಡ ಇರ್ತಾರೆ. ಆಗ ಗಾಂಗೇಯ ಹೇಳ್ತಾನೆ, ಅಮ್ಮ, ನಮಗೆ ಒಂದು ಉಪಾಯ ಹೊಳೆದಿದೆ ಅಂತ ಹೇಳ್ಬಿಟ್ಟು, ನನಗೆ ಒಂದು ದಾರಿ ಕಂಡ್ಕೊಂಡಿದ್ದೀನಿ ನಾನಾಗಲೇ, ನಿಮ್ಗೇನು ಬೇಕೋ ಅದು ನೀವು ಮಾಡ್ಕೊಳ್ಳಿ ಅಂತ ತಾಯಿ ಹೇಳ್ತಾಳೆ. ಏಕೆಂದರೆ ಆಕೆಗೆ ಮಗ ಮದುವೆ ಆಗಲಿಕ್ಕೆ ಒಪ್ಪಲಿಲ್ಲ ಅನ್ನೋ ಒಂದು ಸಿಟ್ಟಿರುತ್ತೆ.
ಆಗ ಗಾಂಗೇಯ ಹೇಳ್ತಾನೆ, ಅಮ್ಮ ನನ್ನ ಮಾತನ್ನು ಕೇಳು, ಈ ಪರಿಹಾರ ನಿನಗೆ ಒಪ್ಪಿಗೆ ಆಗೋದಾದರೆ ನಾನು ನನ್ನ ಶಪಥವನ್ನು ಮುರಿಯೋದು ಬೇಕಿಲ್ಲ, ಜೊತೆಗೆ ನೀನು ಕೂಡ ನಮ್ಮನ್ನು ಬಿಟ್ಟು ಹೋಗಬೇಕಾಗಿಲ್ಲ, ನೀನು ಇಲ್ಲೇ ಇರ್ತೀಯಾ ಅಂತ ಭೀಷ್ಮ ಹೇಳ್ತಾನೆ. ತಾಯಿಗೆ ಇದು ಒಗಟು ಅನಿಸುತ್ತೆ. ಗಾಂಗೇಯ ಇಷ್ಟೊಂದು ಆತ್ಮವಿಶ್ವಾಸದಿಂದ ಹೇಳ್ತಾ ಇದ್ದಾನಲ್ಲ ಅಂತ ಅಂದ್ಕೊಂಡು ಈ ಪವಾಡವನ್ನು ಹೇಗೆ ಸಾಧಿಸ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ಗಾಂಗೇಯ ಹೇಳ್ತಾನೆ, ಶಂತನು ಚಕ್ರವರ್ತಿಯ ವಂಶ ನಿಯೋಗದಿಂದ ಮುಂದುವರಿಸಬೇಕು ಅಂತ ನಾವು ನಿರ್ಧಾರ ಮಾಡಿಕೊಂಡ್ವಿ ಅಂತೇಳಿ ಹೇಳ್ತಾನೆ. ಆಗ ತಾಯಿ ಹೇಳ್ತಾಳೆ, ನೀನು ಆ ಸಲಹೆಗೆ ಆಗಲೇ ಒಪ್ಪಲೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು. ಆಗ ವಿಭೂತಿ ಆಕೆನ ಮನವೊಲಿಸೋ ರೀತಿಯಲ್ಲಿ ಹೇಳ್ತಾನೆ, ರಾಜಕುಮಾರಿಯರಿಗೆ ಮಕ್ಕಳಾಗಬೇಕು, ಆದರೆ ಅದು ಗಾಂಗೇಯನಿಂದ ಅಲ್ಲ, ಮುನಿದ್ವೈಪನಿಂದ. ಆತ ವಿಚಿತ್ರ ವೀರ್ಯನಿಗೆ ಮಾತೃಬಂಧು ಆಗ್ತಾನೆ, ನೀನು ಇದ್ದಲ್ಲೇ ಇರು, ರ ಕುರುಕುಲದ ರಕ್ಷಾದೇವತೆ ನೀನು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅಂದರೆ ವಿಚಿತ್ರ ವೀರ್ಯನಿಗೆ ಹೆಂಡತಿಯರು ಆ ರಾಜಕುಮಾರಿಯರು, ಆ ವಿಚಿತ್ರ ವೀರ್ಯನಿಗೆ ತಾಯಿ ಈ ಸತ್ಯವತಿ, ಆಕೆಗೆ ಮಗ ಈ ದ್ವೈಪ. ಹಾಗಾಗಿ ಅವನು ನಿಯೋಗವನ್ನು ಮಾಡಬಹುದು ಅಂತಕ್ಕಂತಹ ಸಲಹೆ ಅಲ್ಲಿ ಹೇಳುತ್ತೆ. ಇದನ್ನು ಕೇಳಿ ದ್ವೈಪನೇ ಬೆಚ್ಚಿ ಬೀಳೋ ಹಂಗಾಗುತ್ತೆ. ಆಚಾರ್ಯ ವಿಭೂತಿ ಹೇಳಿದ್ದೇನು ಅಂತ ಮಾತೆಗೆ ಒಂದು ಕ್ಷಣ ಅರ್ಥ ಆಗೋದಿಲ್ಲ. ಆ ನಂತರ ಹೇಳ್ತಾಳೆ, ನಿನ್ನ ಮಾತು ನನಗೆ ಸರಿಯಾಗಿ ಅರ್ಥ ಆಗಲಿಲ್ಲ. ಕಾಶಿ ರಾಜಕುಮಾರಿಯರಲ್ಲಿ ದ್ವೈಪ ಮಕ್ಕಳನ್ನು ಪಡಿಬೇಕಾ? ಕುರುಕುಲ ಅವರನ್ನು ಆರ್ಯಪುತ್ರನ ಉತ್ತರಾಧಿಗಳು ಉತ್ತರಾಧಿಕಾರಿಗಳು ಅಂತ ಒಪ್ಕೊತಾರ? ಅವ್ರು ಪಟ್ಟಕ್ಕೆ ಏರ್ತಾರೆ ಅನ್ನೋ ಭರವಸೆ ಕೊಡೋರು ಯಾರು ಅಂಥೇಳೆಲ್ಲ ಕೇಳ್ತಾಳೆ. ಆಗ ಗಂಗೆಯ ಹೇಳ್ತಾನೆ, ಅಮ್ಮ ನಾನು ಮಾತು ಕೊಡ್ತೀನಿ, ಹಸ್ತಿನಾಪುರದ ಸಿಂಹಾಸನಕ್ಕೆ ದ್ವೈಪನಿಂದ ರಾಜಕುಮಾರರಲ್ಲಿ ಹುಟ್ಟೋ ಮಕ್ಕಳಿಗೆ ನಾನು ಸಿಂಹಾಸನವನ್ನು ಕೊಡಿಸ್ತೀನಿ ಅಂಥೇಳಿ ಹೇಳ್ತಾನೆ. ಆಗ ತಾಯಿ ಕೇಳ್ತಾಳೆ, ದ್ವೈಪ ಈ ಸಲಹೆಗೆ ಒಪ್ಕೊಂಡಿದ್ದಾನಾ ಅಂತ. ಇಲ್ಲ, ನಾನು ಒಪ್ಪಿಲ್ಲ ಅಂತ ದ್ವೈಪ ಹೇಳ್ತಾನೆ. ಜಾಬಾಲೆ, ನಿನ್ನ ಅಭಿಪ್ರಾಯ ಏನಮ್ಮ ಅಂತ ಹೇಳಿಬಿಟ್ಟು ಆ ವಟಿಕಾಳ ಕಡೆಗೆ ತಾಯಿ ತಿರುಗ್ತಾಳೆ. ಆಗ ಆಕೆ ಗೌರವದಿಂದ ತಲೆ ತಗ್ಗಿಸ್ಕೊತಾಳೆ. ಅಮ್ಮ, ಇದ್ರ ಬಗ್ಗೆ ನಾನು ಯೋಚನೆ ಮಾಡಬೇಕು ಅಂತೇಳಿ ಹೇಳ್ತಾಳೆ. ಆಗ ಮಾತೆ ಹೇಳ್ತಾಳೆ, ದ್ವೈಪನ ಮಕ್ಕಳು ಈ ಆರ್ಯಪುತ್ರನ ಸಿಂಹಾಸನವನ್ನು ಆಕ್ರಮಣ ಮಾಡಿದ್ರೆ ಕುರುಕುಲದವರು ಇದಕ್ಕೆ ಒಪ್ಕೊತಾರ ಅಂತ ಮತ್ತೆ ಕೇಳ್ತಾಳೆ. ಆಗ ಈ ಮಹಾಬಾಹು ಹೇಳ್ತಾನೆ, ನನಗೆ ಮತ್ತು ನನ್ನ ತಮ್ಮ ಸುಕೇತುವಿಗೆ ಒಂದು ಮಾತು ಒಪ್ಪಿಗೆ, ನಮ್ಮ ಮಕ್ಕಳು ಯಾರಾದರೂ ಸಿಂಹಾಸನಕ್ಕೆ ಬಂದರೆ ಅಂತಹ ಕಲಹ ಮತ್ತೆ ಪ್ರಾರಂಭ ಆಗತ್ತೆ. ಹಾಗಾಗಿ ನಾವು ಏನು ಅಂದ್ಕೊಂಡಿದ್ದೀವಿ ಅಂತಂದರೆ, ನಮ್ಮ ಹಿರಿಯರಾದಂತಹ ಪೂಜ್ಯ ಶಂತನು ಚಕ್ರವರ್ತಿ ಜೊತೆಗೆ ನಾವು ಬೆಳೆದು ಬಂದಿರೋದು. ಹಾಗಾಗಿ ನಾವು ಹೇಳ್ತಾ ಇದ್ದೀವಿ, ಹಸ್ತಿನಾವತಿಯನ್ನು ಕಟ್ಟಲಿಕ್ಕೆ ನಾವು ನೆರವಾಗ್ತೀವಿ. ಎಂತಹ ವಿಷಘಟ್ಟ ಬಂದರೂ ಕೂಡ ಇಲ್ಲಿ ಯಾರು ರಾಜ್ಯಕ್ಕೆ ಬರ್ತಾರೋ, ರಾಜ್ಯದ ಪಟ್ಟಾಭಿಷೇಕಕ್ಕೆ ಬರ್ತಾರೋ ಆ ಚಕ್ರವರ್ತಿಗೆ ನಾವು ಹೆಗಲು ಕೊಟ್ಟು ಪ್ರ ಸಹಾಯ ಮಾಡ್ತೀವಿ ವಿನಃ ನಾವು ಪ್ರತಿಜ್ಞಾಭಂಗ ಮಾಡೋದಿಲ್ಲ ಅಂಥೇಳಿ ಹೇಳ್ತಾರೆ. ಅಂದರೆ ಕುರುಗಳು ಈ ಸಲಹೆಗೆ ಒಪ್ತಾರೆ ಅಂತ ನಿಮ್ಗೆ ಅನಿಸುತ್ತಾ ಅಂತ ಆಚಾರ್ಯ ವಿಭೂತಿ ಕೇಳ್ತಾನೆ. ಆಗ ಮಹಾಬಾಹು ಹೇಳ್ತಾನೆ, ಹೌದು ಒಪ್ಕೊಳ್ತಾರೆ, ನಾವು ಇಬ್ಬರು ಒಪ್ಕೊಂಡ್ರೆ ನಮ್ಮ ಮಕ್ಕಳು ಕೂಡ ಒಪ್ಕೊತಾರೆ, ನಮಗೆ ಆ ಭರವಸೆ ಇದೆ ಅಂತ ಹೇಳಿಬಿಟ್ಟು ಮಹಾಬಾಹು ಹೇಳ್ತಾನೆ. ಆಗ ಸುಕೇತು ಕೂಡ ಹೇಳ್ತಾನೆ, ನಮ್ಮ ಮಾತನ್ನು ನಮ್ಮ ಮಕ್ಕಳು ಕೇಳೇ ಕೇಳ್ತಾರೆ, ಅವ್ರು ಕೇಳದೇ ಇದ್ದರೆ ಅವ್ರು ನಮ್ಮ ಮಕ್ಕಳೇ ಅಲ್ಲ ಅಂತ ನಾವೇ ನಿರ್ಧಾರ ಮಾಡ್ಕೊಂಡ್ಬಿಡ್ತೀವಿ ಅಂಥೇಳಿ ಹೇಳ್ತಾರೆ. ಅಂದರೆ ಈ ಶಂತನುವಿಗೆ ದಾಯಾದಿಗಳು ಸುಕೇತು ಮತ್ತು ಈ ಮಹಾಬಾಹು ಅನ್ನೋರು ಅವರೆಲ್ಲರೂ ಕೂಡ ಶಂಕ ಶಂತನು ಬಗ್ಗೆ ಬಹಳ ವಿಶ್ವಾಸವನ್ನು ಇಟ್ಕೊಂಡಿರ್ತಾರೆ. ಹಾಗಾಗಿ ಶಂತನುವಿನ ನೇರ ಸಂತಾನ ಅಲ್ಲದೆ ಇದ್ದರೂ ಕೂಡ ಅವನ ವಂಶದವರು ಯಾರು ಬೇಕಾದರೂ ರಾಜ್ಯ ಆಳಲಿ, ನಾವು ಅದಕ್ಕೆ ಅಡ್ಡಿ ಬರೋದಿಲ್ಲ, ಅವರು ನಿಯೋಗದಿಂದ ಮಕ್ಕಳನ್ನು ಪಡ್ಕೊಳ್ಳಿ. ಅಂದರೆ ಸತ್ಯವತಿಯ ಕಡೆಯ ಯಾವುದೇ ವ್ಯಕ್ತಿ ಇಲ್ಲಿ ಮಕ್ಕಳನ್ನು ಹುಟ್ಟಿಸಿದ್ರು ಕೂಡ ನಾವು ಆ ಸಂತಾನವನ್ನು ಶಂತನುವಿನ ಸಂತಾನ ಅಂತಲೇ ನಾವು ಪರಿಗಣಿಸ್ತೀವಿ ಅಂತ ಕೂಡ ಅವರು ತಮ್ಮ ಅಭಿಪ್ರಾಯವನ್ನು ಹೇಳ್ತಾರೆ. ಆಗ ಗಾಂಗೇಯ ಹೇಳ್ತಾನೆ, ಎಲ್ಲ ಈಗ ನಿನ್ನೆ ನಿರ್ಧಾರದ ಮೇಲೆ ಇದೆ ಅಂತ ಹೇಳಿಬಿಟ್ಟು ದ್ವೈಪನ ಕಡೆಗೆ ನೋಡ್ತಾನೆ. ದ್ವೈಪ ತಕ್ಷಣ ಹೇಳ್ತಾನೆ, ಆಯಿತು, ನನ್ನ ನಿರ್ಧಾರವನ್ನು ನಾಳೆ ಹೇಳ್ತೀನಿ ಅಂತ ಹೇಳಿಬಿಟ್ರು. ಆಗ ಬ್ರಹ್ಮಿಷ್ಠ ಹೇಳ್ತಾನೆ, ನೋಡಿ ಇನ್ನೊಂದು ವಿಚಾರ, ನಾಳೆ ಅನ್ನೋದು ಯಾವುದೂ ಇಲ್ಲ, ಈಗ ಈ ಗಳಿಗೆನೆ ನೀನು ಇದಕ್ಕೆ ಉತ್ತರವನ್ನು ಹೇಳಬೇಕು, ತಕ್ಷಣ ನೀನು ಈ ವಿಷಯವನ್ನು ನಿರ್ಧಾರ ಮಾಡು, ಇದಿಲ್ಲೇ ಇತ್ಯರ್ಥ ಆಗಲಿ ಅಂದ್ಬಿಟ್ಟು ದ್ವೈಪನನ್ನು ಬಲವಂತ ಮಾಡ್ತಾನೆ. ಆನಂತರ ಹೇಳ್ತಾನೆ, ದೇವತೆಗಳು ಪವಾಡದ ಮೇಲೆ ಪವಾಡವನ್ನು ತೋರಿಸಿದ್ದಾರೆ, ಪರಾಶರ ಮುನಿಗೆ ಒಬ್ಬ ಪ್ರತಿಭಾಶಾಲಿ ಮಗನನ್ನು ಕೊಟ್ಟಿದ್ದಾರೆ, ಅವನು ಆರ್ಯಾವರ್ತದಲ್ಲೆಲ್ಲ ಶ್ರೇಷ್ಠ ಶ್ರೋತ್ರಿ ಅಂತ ಹೆಸರಾಗಿದ್ದಾನೆ, ಅವನಿಗೆ ಧರ್ಮಕ್ಷೇತ್ರವನ್ನು ಪುನಃ ಸ್ಥಾಪನೆ ಮಾಡೋ ಅವಕಾಶವನ್ನು ಕೂಡ ದೇವರು ಕೊಟ್ಟಿದ್ದಾನೆ. ಇನ್ನು ಅವನ ತಾಯಿ ಒಬ್ಬ ಮೀನುಗಾರರ ಹುಡುಗಿ ಆಗಿದ್ದರೂ ಕೂಡ ಬಲವಾದ ಚಕ್ರವರ್ತಿನಿ ಆಗೋ ಹಾಗೆ ದೇವರೇ ಸಹಾಯ ಮಾಡಿರೋದು. ಇನ್ನು ತಾಯಿ ಮಗ ಅಗಲ್ಕೊಂಡಿದ್ರು, ಪರಸ್ಪರ ಅವ್ರು ಭೇಟಿ ಆಗ್ತಾರೆ ಅನ್ನೋ ಆಸೆ ಕೂಡ ಅವರಿಬ್ಬರಲ್ಲೂ ಇರಲಿಲ್ಲ. ಆದರೆ ಮತ್ತೆ ಇಬ್ಬರು ಸೇರಿದ್ರು. ಅಂತಹ ರಾಜ ಶಂತನು ಅಂತಹ ಪೋಷಕ ಅವನಿಗೆ ಒದಗದ, ಪೋಷಕ ಅನ್ನಬಾರ್ದು, ಅವನು ನಿಜವಾಗ್ಲೂ ತಂದೆನೇ ಅಂತ ಹೇಳಿಬಿಟ್ಟು ಆ ಬ್ರಹ್ಮಿಷ್ಠ ಮಾತನ್ನು ಮುಂದುವರಿಸ್ತಾನೆ. ನಾವು ಇಲ್ಲಿರುವಂತಹ ಶ್ರೋತ್ರಿಯರು ಜೊತೆಗೆ ಕುರುಗಳು, ಆರ್ಯಾವರ್ತ ಜೊತೆಗೆ ಧರ್ಮ ಎಲ್ಲನೂ ಈಗ ಭಯಂಕರ ಆಪತ್ತಿನಲ್ಲಿದೆ. ಒಡೆದು ಹೋದಂತಹ ಕುರುಗಳ ಎದುರಿಗೆ ವಿನಾಶ ಕಾಯ್ಕೊಂಡಿದೆ. ಹಾಗಾಗಿ ನೀನು ಒಬ್ಬ ಈ ವಿನಾಶವನ್ನು ತಡಿಬಲ್ಲೆ, ಹಾಗಾಗಿ ನಿನಗೆ ಬಲವಂತ ಮಾಡ್ತಾ ಇದ್ದೀನಿ, ನೀನು ನಿನ್ನ ನಿರ್ಧಾರವನ್ನು ತಕ್ಷಣ ಹೇಳು ಅಂತ ಹೇಳಿಬಿಟ್ಟು ದ್ವೈಪನಿಗೆ ಹೇಳ್ತಾನೆ. ಆಗ ಆ ಬ್ರಹ್ಮಿಷ್ಠ ಮತ್ತೆ ದನಿ ಏರಿಸ್ತಾನೆ, ನೋಡು, ಈ ತಕ್ಷಣ ನೀನು ಹೇಳಬೇಕು, ನಿಯೋಗ ಕರ್ಮದಲ್ಲಿ ನೀನು ಭಾಗವಹಿಸ್ತೀಯೋ ಇಲ್ವೋ ಅಂತ ಹೇಳಿಬಿಟ್ಟು. ನೀನು ಇದನ್ನು ಮಾಡಿಕೊಟ್ರೆ ಧರ್ಮದ ಪುನರ್ಸ್ಥಾಪನೆಗೆ ನೆರವಾದಂಗೆ ಆಗತ್ತೆ. ಇಲ್ಲ ನಿನ್ನ ಗರ್ವದಿಂದ ಕುರುಗಳು ತಮ್ಮನ್ನು ತಾವು ನಾಶ ಮಾಡ್ಕೋಬಹುದು, ಇದರಿಂದ ಧರ್ಮಕ್ಕೆ ಹಾನಿ ಆಗತ್ತೆ. ಆಗ ನಿನ್ನ ಬ್ರಹ್ಮ ತೇಜವೂ ಇರೋದಿಲ್ಲ, ಈ ಗಾಂಗೇಯನ ಕ್ಷಾತ್ರ ತೇಜನ್ನು ಕೂಡ ಉಳಿಯೋದಿಲ್ಲ ಅಂತೇಳಿ ಹೇಳ್ತಾನೆ. ಇಷ್ಟು ಹೇಳಿಬಿಟ್ಟು ಅವನು ಮತ್ತೆ ಮುಂದುವರಿಸ್ತಾನೆ. ಇತ್ಯರ್ಥ ಆಗಬೇಕಾಗಿರೋದು ಮಾತೆಯಿಂದಲೂ ಅಲ್ಲ, ಗಾಂಗೇಯನಿಂದಲೂ ಅಲ್ಲ, ವಟಿಕಾಳಿಂದಲೂ ಅಲ್ಲ, ನಿನ್ನಿಂದಲೂ ಅಲ್ಲ. ಇದನ್ನು ತೀರ್ಮಾನ ಮಾಡಿರೋದು ದೇವತೆಗಳು. ದೇವತೆಗಳೇ ಇದನ್ನು ಮಾಡಿರೋದ್ರಿಂದ ನಿನಗೆ ಎಷ್ಟೇ ಅಹಿತ ಅಂತ ಅನ್ನಿಸ್ಕೊಂಡ್ರೂ ಕೂಡ ದೇವರುಗಳು ಅದನ್ನು ನಿರ್ಧಾರ ಮಾಡಿರೋದ್ರಿಂದ ಅದು ನಡೆದೇ ನಡಿಬೇಕು. ಈಗ ನನಗೆ ನೀನು ನೇರ ಉತ್ತರ ಕೊಡು, ನೀನು ಈ ಕ್ರಿಯೆಯನ್ನು ಮಾಡ್ತೀಯೋ ಇಲ್ವೋ ಅಂತ ಬ್ರಹ್ಮಿಷ್ಠ ಮತ್ತೆ ಮತ್ತೆ ದ್ವೈಪನಿಗೆ ಕೇಳ್ತಾನೆ. ಆ ಹಿರಿಯನ ಮಾತು ಬೆದರಿಕೆ ಥರ ಕೇಳಿಸ್ತಾ ಇರುತ್ತೆ. ಅವನಿಗೆ ತನ್ನ ಹಿಂದಿನ ಕಾಲದ ಯಜಮಾನಿಕೆಯ ಅಧಿಕಾರವಾಣಿ ಬಂತು ಅನ್ನೋ ಹಾಗೆ ಅವನು ಎಲ್ಲರನ್ನು ಬೆದರಿಸೋ ಹಾಗೆ ಪ್ರಶ್ನೆಯನ್ನು ಕೇಳ್ತಾನೆ. ಆಗ ದ್ವೈಪ ತಲೆಬಾಗಿಸ್ತಾನೆ. ಆನಂತರ ಹೇಳ್ತಾನೆ, ಪೂಜ್ಯರೇ, ನಿಮ್ಮ ಆಜ್ಞೆಗೆ ನಾನು ತಲೆಬಾಗ್ತೀನಿ, ನಾನು ನಿಯೋಗಕ್ಕೆ ಒಪ್ಕೊಂಡಿದ್ದೀನಿ ಅಂಥೇಳಿ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.